ಬಂಧುಗಳೇ, ನಾವೆಲ್ಲರೂ ಮುಂಜಾನೆ ಸವಿನಿದ್ದೆಯಲ್ಲಿ ಇದ್ದಾಗ 3:30ರ ಸುಮಾರಿಗೆ ಅಪರೂಪದ ಘಟನೆಯೊಂದಕ್ಕೆ ಈ ಜಗತ್ತು ಸಾಕ್ಷಿಯಾಯಿತು. ಆ ಅದ್ಭುತ ರೋಮಾಂಚನಕಾರಿ ದೃಶ್ಯವನ್ನ ಈ ಜಗತ್ತು ಸದ್ಯಕ್ಕಂತೂ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ವಿಜ್ಞಾನಿಗಳೇ ಅದನ್ನ ಪವಾಡ ಅಂತ ಬಣ್ಣಿಸ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಬರೋಬ್ಬರಿ 9 ತಿಂಗಳು 286 ದಿನಗಳ ಕಾಲ ಅಂತರಿಕ್ಷದಲ್ಲಿ ಸಿಲುಕಿದ್ದಂತಹ ಭಾರತೀಯ ಮೂಲದ ಸುನಿತಾ ವಿಲಿಯಮ್ಸ್ ಹಾಗೆ ಬುಚ್ ವಿಲ್ಮೋರ್ ಕೊನೆಗೂ ಧರೆಗೆ ಬಂದಿದ್ದಾರೆ. ಬಂಧುಗಳೇ, ಯೋಚನೆ ಮಾಡಿ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋದ ಹಾಗಲ್ಲ, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋದ ಹಾಗಲ್ಲ. ಭೂಮಿ ಅಂದ್ರೆ ಗುರುತ್ವಾಕರ್ಷಣೆ ಇದೆ. ಅದೇ ಅಂತರಿಕ್ಷ ನಿಲ್ದಾಣದಲ್ಲಿ ಶೂನ್ಯ ಗುರುತ್ವಾಕರ್ಷಣೆ. ಕಾಲನ್ನ ನೆಲದ ಮೇಲೆ ಇಡೋದಿಕ್ಕೆ ಸಾಧ್ಯವೇ ಇಲ್ಲ. ಸದಾಕಾಲ ಹಾರಾಡ್ತಾ ತೇಲಾಡ್ತಾನೆ ಇರಬೇಕಾಗತ್ತೆ. ಅಂತಹ ಆ ಶೂನ್ಯ ಗುರುತ್ವಾಕರ್ಷಣೆ ಪ್ರದೇಶದಲ್ಲಿ 286 ದಿನಗಳನ್ನ ಕಳೆಯೋದು ಅಂದ್ರೆ ನಾವ್ಯಾರು ಕೂಡ ಯೋಚನೆ ಮಾಡೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಇದೊಂದು ಅದ್ಭುತ ಸಾಹಸ ಅಂತಾನೆ ನಾವೆಲ್ಲರೂ ಕೂಡ ವ್ಯಾಖ್ಯಾನವನ್ನ ಮಾಡಬೇಕಾಗತ್ತೆ. ಏನಾಯ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಬೋಯಿಂಗ್ ಸ್ಟಾರ್ ಲೈನರ್ ನೌಕೆಯ ಮೂಲಕ ಆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣಕ್ಕೆ ಹೋಗಿದ್ರು. ಆದ್ರೆ ಆ ಸ್ಟಾರ್ ಲೈನರ್ ನೌಕೆಯಲ್ಲಿ ಹೀಲಿಯಂ ಲೀಕೇಜ್ ಕಾಣಿಸ್ಕೊಳ್ಳುತ್ತೆ. ಅದರಲ್ಲಿ ವಾಪಸ್ ಬರೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಾದ ಬಳಿಕ ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಎನ್ನುವಂತ ಚರ್ಚೆ ನಡೀತಾನೆ ಇತ್ತು. ಬೋಯಿಂಗ್ ಸಂಸ್ಥೆ, ನಾಸಾ ಅದಕ್ಕೆ ಪ್ರಯತ್ನವನ್ನ ಪಡ್ತಾನೆ ಇದ್ರು. ಆದ್ರೆ ಯಾವುದೇ ಪ್ರಯೋಜನವೂ ಕೂಡ ಆಗ್ಲಿಲ್ಲ. ಕೊನೆಯದಾಗಿ ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ನ ಡ್ರ್ಯಾಗನ್ ನೌಕೆಯನ್ನ ಅಲ್ಲಿಗೆ ಕಳುಹಿಸಿಕೊಡಲಾಯಿತು. ಕೆಲವೇ ಕೆಲವು ದಿನಗಳ ಹಿಂದೆ ಕಳುಹಿಸಿಕೊಟ್ಟಿದ್ರು. ಅಲ್ಲಿ ಏನೇನು ಪ್ರಕ್ರಿಯೆ ನಡೀಬೇಕು ಅದೆಲ್ಲವೂ ಕೂಡ ಯಶಸ್ವಿ ಆಯಿತು. ಕೊನೆಯದಾಗಿ ಮಂಗಳವಾರ ಅಂದ್ರೆ ನಿನ್ನೆ 10:30 ಸುಮಾರಿಗೆ ಅಲ್ಲಿಂದ ಡ್ರ್ಯಾಗನ್ ನೌಕೆ ಹೊರಟು. ಅದಾದ ನಂತರ ಭೂಮಿಯ ವಾತಾವರಣಕ್ಕೆ ಬರ್ತಾ ಇದ್ದ ಹಾಗೆ ತನ್ನ ವೇಗವನ್ನ ತಗ್ಗಿಸಿಕೊಂಡು ಸಮುದ್ರದ ಬಳಿ ಬರ್ತಾ ಇದ್ದ ಹಾಗೆ ಪ್ಯಾರಾಚೂಟ್ ಓಪನ್ ಆಗುತ್ತೆ. ಆ ಕ್ಯಾಪ್ಸೂಲ್ ಸೀದಾ ಬಂದು ಸ್ಪ್ಲಾಶ್ ಡೌನ್ ಅಂದ್ರೆ ಸಮುದ್ರಕ್ಕೆ ಬಂದು ಬೀಳುತ್ತೆ. ಅದಾದ ಬಳಿಕ ನೌಕಾಪಡೆಯ ನೌಕೆಗಳು ಹೋಗಿ ಆ ಕ್ಯಾಪ್ಸೂಲ್ ಅನ್ನ ಎಳ್ಕೊಂಡು ಬರ್ತಾರೆ. ಅದರ ಒಳಗಡೆ ಇದ್ದಂತ ಸುನಿತಾ ವಿಲಿಯಮ್ಸ್, ಬುಚ್ ವಿಲ್ಮೋರ್ ಹಾಗೆ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಹೋದಂತ ಗಗನಯಾತ್ರಿಗಳು ಕೈ ಬೀಸ್ತಾ ಹೊರಗಡೆ ಬರ್ತಾರೆ. ಎಂಥ ಅದ್ಭುತ ಕ್ಷಣ ಹೇಳಿ. ಸದ್ಯಕ್ಕಂತೂ ನಾವ್ಯಾರೂ ಕೂಡ ಅದನ್ನ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಸುನಿತಾ ವಿಲಿಯಮ್ಸ್ ಸಾಧನೆ ಇದೆಯಲ್ಲ, ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ. ಅವರ ವಯಸ್ಸೆಷ್ಟು ಗೊತ್ತಾ? 35-40ರ ಆಸುಪಾಸಲ್ಲ, ಬರೋಬ್ಬರಿ 59 ವರ್ಷ ಅವರಿಗೆ. ಇಂತಹ ವಯಸ್ಸಿನಲ್ಲಿ ಇಂತಹ ಸಾಧನೆ ಅಂದ್ರೆ ನಾವು ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ.